ಜೀವ ರಕ್ಷಿಸುವ ಅಮೂಲ್ಯ ಮೂಲಿಕೆಗಳ ಸಾಗರ ಸ್ವರೂಪದ ಸ್ವರೂಪವನ್ನು ಪಡೆದಿರುವ ಶ್ರೀ ಕಪೋತಗಿರಿಯ ವನಸಿರಿ ಧರ್ಪಣ ವೀಕ್ಷಕರಿಗೆ ಶ್ರೀ ಕಪೋತಗಿರಿಯ ಕಾನನದ ಅಸಂಖ್ಯಾತ ಮೂಲಿಕೆಗಳ ವೀಕ್ಷಣೆಯನ್ನು ಮಾಡಿಸುತ್ತಾ ಈ ಸಾವಿರಾರು ಮೂಲಿಕೆಗಳ ಜೀವ ಪ್ರಯೋಜನ ಮತ್ತು ಜೀವಜಾಲಕ್ಕೆ ಒದಗುವ ಉಪಕಾರವನ್ನು ಸ್ಮರಿಸುತ್ತಾ ಇಲ್ಲಿ ಬೆಳೆಯುತ್ತಿರುವ ಮತ್ತು ದೊರೆಯುತ್ತಿರುವ ಮೂಲಿಕೆಗಳು ಅತ್ಯಂತ ಶಕ್ತಿಶಾಲಿ ಮತ್ತು ಹೇರಳವಾದ ಔಷಧೀಯ ಗುಣಗಳಿಂದ ಒಳಗೊಂಡಿದ್ದು, ಪ್ರಾಚೀನ ಕಾಲದ ಋಷಿಮುನಿಗಳು ಈ ವನಸ್ಪತಿಗಳ ಮೇಲೆ ಸಂಶೋಧನೆಯನ್ನು ಮಾಡಿ ಇವುಗಳ ಜೀವಜಾಲಕ್ಕೆ ಇವುಗಳಿಂದ ಒದಗುವ ಪ್ರಯೋಜನವನ್ನು ತುಂಬ ವೈಜ್ಞಾನಿಕವಾಗಿ ಮಾನವೀಯ ಒಂದು ಅನುಕಂಪದ ದೃಷ್ಟಿಯಲ್ಲಿ ಸಂಶೋಧನೆಯನ್ನು ಮಾಡಿ ಅದನ್ನು ಅನಂತ ಕಾಲದವರೆಗೆ ಜೀವಸಂಕುಲಕ್ಕೆ ಅದರ ಉಪಕಾರ ದೊರೆಯುವಂತೆ ಮಾಡಿದ್ದು ಹಲವಾರು ಆಯುರ್ವೇದ ಗ್ರಂಥಗಳ ಅವಲೋಕನದಿಂದ ತಿಳಿದುಬರುವ ಸಂಗತಿಯಾಗಿದ್ದು, ಆದರೆ ದುರಾದೃಷ್ಟವಶಾತ್ ಆ ಋಷಿಮುನಿಗಳ ಸದಾಶಯ ಮುಂದೆ ನಿಂತು ಹೋದಿದ್ದು ಒಂದು ಕಾಲದ ವೈಪರೀತ್ಯ ಮತ್ತು ವಿಪರ್ಯಾಸವೆಂದೇ ಹೇಳಬಹುದು. ಏಕೆಂದರೆ ಸುಮಾರು ಆಚಾರ್ಯ ನಾಗಾರ್ಜುನನ ಕಾಲದ ನಂತರ, ಎಂದರೆ ಹೀಗೆ ಎರಡು ಸಾವಿರ ವರ್ಷಗಳ ಹಿಂದೆ ಆಯುರ್ವೇದದಲ್ಲಿ ಯಾವ ಬಗೆಯ ಸಂಶೋಧನೆಗಳು ತುಂಬ ಶಾಸ್ತ್ರೀಯವಾಗಿ ಶಿಸ್ತುಬದ್ಧವಾಗಿ ನಡೆದಿದ್ದವೋ ಅಂತಹ ಪ್ರಯೋಗಗಳು ನಿಂತು ಹೋಗಿದ್ದು ಒಂದು ಭಾರತದ ಒಂದು ದಿವ್ಯ ನಿರ್ಲಕ್ಷ್ಯವೆಂದೇ ಹೇಳಬಹುದು ಭಾರತೀಯರ. ಏಕೆ ಇಂತಹ ಪ್ರವೃತ್ತಿ ಉಂಟಾಗುತ್ತದೆ ಎಂದು ವಿಚಾರಿಸುವುದು ಕೂಡ ಅಂದು ಇಂದು ಮತ್ತು ಮುಂದಿನ ಅವಶ್ಯಕತೆಯೂ ಹೌದು. ಏಕೆ ದೇಶೀಯ ವಿದ್ಯೆಗಳು, ದೇಶೀಯ ಕಲೆಗಳು, ದೇಶೀಯ ಜ್ಞಾನವನ್ನು ಬೆಳೆಸಬೇಕೆಂಬ ಇಚ್ಛೆ ನಮ್ಮ ಜನರಿಗೆ ಹೊರಟು ಹೋಗಿದೆಯೋ ತುಂಬ ಅರ್ಥವಾಗದ ಮತ್ತು ವಿಷಾದನೀಯವಾದ ಸಂಗತಿಯೇ ಆಗಿದ್ದು, ಈ ವಿಚಾರದಲ್ಲಿ ನಾವು ಇಸ್ರೇಲ್ ದೇಶೀಯ ದೇಶಿಗರಿಂದ ಕಲಿಯಬೇಕಾದಂತಹ ಮಾರ್ಗದರ್ಶನವು ತುಂಬ ಉಪಯುಕ್ತವೆಂದೇ ಹೇಳಬಹುದು. ಏಕೆಂದರೆ ಮೊನ್ನೆ ಮೊನ್ನಿನವರೆಗೆ, ಎಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟನೇ ಇಸ್ವಿಯವರೆಗೆ ಈ ಇಸ್ರೇಲ್ ಎಂಬ ದೇಶವೇ ಅಸ್ತಿತ್ವದಲ್ಲಿ ಇರಲಿಲ್ಲ. ಅದನ್ನು ಸುತ್ತಮುತ್ತಿನ ಅನ್ಯ ದೇಶಿಗರು ಆ ದೇಶವನ್ನು ಆಕ್ರಮಿಸಿಕೊಂಡು ಈ ಇಸ್ರೇಲಿನ ಯಹೂದಿಗಳನ್ನು ತಮ್ಮ ತಾಯ್ನೆಲದಿಂದ ಓಡಿಸಿ ಅವರ ತಾಯ್ನೆಲವನ್ನು ಆಕ್ರಮಿಸಿಕೊಂಡಿದ್ದು ವಿಶ್ವದಾದ್ಯಂತ ಮತ್ತು ಬಹುತೇಕ ಹೇರಳ ಸಂಖ್ಯೆಯಲ್ಲಿ ನಮ್ಮ ಭಾರತ ದೇಶದಲ್ಲಿಯೂ ಇಸ್ರೇಲಿನ ಯಹೂದಿಗಳು ಆಶ್ರಯಕ್ಕಾಗಿ ನಮ್ಮ ದೇಶವನ್ನು ಅವಲಂಬಿಸಿದ್ದರು. ಅಂತಹ ಜನತೆ ಇಂದು ತಮ್ಮ ಮಾತೃಭೂಮಿಯನ್ನು, ತಮ್ಮ ಮಾತೃ ದೇಶವನ್ನು ಇವತ್ತು ಜಗತ್ತೇ ಅಚ್ಚರಿಯಾಗುವಂತೆ ಕಟ್ಟಿ ಬೆಳೆಸಿರುವುದರ ಹಿಂದಿನ ಆಳವಾದ ಚಿಂತನೆ ಮತ್ತು ದೇಶಭಕ್ತಿ, ತಮ್ಮ ಪರಂಪರೆಯ ಬಗೆಗಿನ ಗೌರವ, ತುಡಿತ ಇವೆಲ್ಲ ಕಾರಣವೆಂದು ಹೇಳಬಹುದು. ಏಕೆಂದರೆ ನಶಿಸಿ ಹೋಗಿದ್ದ ತಮ್ಮ ಹಿಬ್ರೂ ಭಾಷೆಯನ್ನು ಅವರು ಪುನರುಜ್ಜೀವ ಪುನರುಜ್ಜೀವನಗೊಳಿಸಿದರು ಮತ್ತು ತಮ್ಮ ದೇಶೀಯ ಕಲೆಗಳನ್ನು, ವಿಜ್ಞಾನ ವಿಜ್ಞಾನವನ್ನು, ತಂತ್ರಜ್ಞಾನವನ್ನು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತಮ್ಮ ಹಿರಿಯರಿಂದ ಎರವಲು ಪಡೆದಿದ್ದ ಜ್ಞಾನವನ್ನು ಬಳಸಿಕೊಂಡು ಅದನ್ನು ಹೆಚ್ಚಿನ ಸ್ವರೂಪದಲ್ಲಿ ಬೆಳೆಸಿ ಒಂದು ಚಿಕ್ಕ ದೇಶ ಜಗತ್ತಿಗೆ ದೊಡ್ಡ ಜ್ಞಾನವನ್ನೇ ದಾರಿ ದಾರಿ ಎರೆಯುತ್ತಿರುವುದು ಇಂದಿನ ಸತ್ಯವೂ ಹೌದು. ಮತ್ತು ದೇಶದ ಭದ್ರತೆಯ ದೃಷ್ಟಿಯಲ್ಲಿ ಇಸ್ರೇಲಿಗರನ್ನು ಬಿಟ್ಟರೆ ಇನ್ಯಾರೂ ಅವರಿಗೆ ಸಮಸಾಟಿಯೇ ಇಲ್ಲವೆಂದೇ ಹೇಳಬಹುದು. ಅಂತಹ ಅಸದೃಶ ದೇಶವನ್ನು ಕಟ್ಟಿ ಬೆಳೆಸಿದ್ದು ಇಸ್ರೇಲಿಗರ ದೇಶಭಕ್ತಿ ಮತ್ತು ತಮ್ಮ ಪರಂಪರೆಯ ಬಗೆಗಿನ ಅನುಭವ, ಅನುಭವದ ಮೇಲಿನ ಗೌರವ ಮತ್ತು ಶ್ರೇಷ್ಠ ಜೀವನವನ್ನು ಸಾಗಿಸುತ್ತಾ ವಿಶ್ವಮಾನ್ಯತೆ ಪಡೆಯುವಂತಹ ಒಂದು ದೇಶವನ್ನು ಕಟ್ಟಬೇಕೆಂಬ ಅವರ ತುಡಿತ ಎದ್ದು ಕಾಣುತ್ತಿರುವ ಸಂಗತಿಯೂ ಹೌದು. ಇಲ್ಲೊಂದು ಕಡೆ ನಮ್ಮ ಆಚಾರ್ಯ ಮನು ಮಹರ್ಷಿ ಹೇಳುತ್ತಾರೆ, ಏತದ್ದೇಶ ಪ್ರಸೂತಸ್ಯ ಸಕಾಶಾದಗ್ರಜನ್ಮನಃ ಸ್ವಂ ಸ್ವಂ ಚಾರಿತ್ರ್ಯಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವ. ಎಂದರೆ ನಮ್ಮ ದೇಶದಲ್ಲಿ ಜನ್ಮ ತಾಳಿದ ದಿವ್ಯ ವಿಭೂತಿ ಪುರುಷರಿಂದ ನಮ್ಮ ಜೀವನದ ಶಿಕ್ಷಣವನ್ನು ಮತ್ತು ಬದುಕಿನ ಜ್ಞಾನವನ್ನು ಪಡೆಯಲಿಕ್ಕಾಗಿ ವಿಶ್ವದ ಎಲ್ಲ ಕಡೆಯಿಂದಲೂ ಜನರು ಈ ದೇಶಕ್ಕೆ ವಿದ್ಯಾಭ್ಯಾಸಕ್ಕಾಗಿ, ಜೀವನದ ಓನಾಮವನ್ನು ತಿಳಿಯಲಿಕ್ಕಾಗಿ ಈ ದೇಶಕ್ಕೆ ಬರು ಬಂದು ವಿದ್ಯೆಯನ್ನು ಕಲಿತು ಹೋಗುತ್ತಿದ್ದರೆಂದು ಮನು ಮಹರ್ಷಿ ತಮ್ಮ ಕಾಲದ ಒಂದು ಪರಿಸ್ಥಿತಿಯನ್ನು ವಿವರಿಸುತ್ತಾರೆ. ಅಂತಹ ವಿಶ್ವಕ್ಕೆ ಜೀವನದ ಶಿಕ್ಷಣವನ್ನು ಹೇಳಿಕೊಟ್ಟಂತಹ ಭಾರತ ದೇಶ ಇಂದು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಪರಕೀಯ ಜ್ಞಾನವನ್ನು, ಪರಕೀಯ ಪದ್ಧತಿಯನ್ನು, ತಂತ್ರಜ್ಞಾನವನ್ನು ಅವಲಂಬಿಸಿದ್ದು ದೇಶೀಯವಲ್ಲದ ಭಾಷೆಯನ್ನು, ಸಂಸ್ಕೃತಿಯನ್ನು, ಜೀವನದ ರೀತಿಯನ್ನು ಅಪ್ಪಿಕೊಂಡಿರುವುದು ದುರ್ವ ದುರ್ದೈವದ ಸಂಗತಿ ಎಂದೇ ಹೇಳಬಹುದು. ಏಕೆ? ನಮ್ಮಲ್ಲಿ ವಿಶ್ವಕ್ಕೆ ಮಾದರಿಯಾದ ಭಾಷೆ ಇಲ್ಲವೇ? ಜ್ಞಾನವಿಲ್ಲವೇ? ತಂತ್ರಜ್ಞಾನವಿಲ್ಲವೇ? ವಿಜ್ಞಾನವಿಲ್ಲವೇ? ಜೀವನದ ನೈತಿಕ ಮೌಲ್ಯಗಳು ಇಲ್ಲವೇ? ನಾವೇಕೆ ಪರಕೀಯರನ್ನು, ಬರ್ಬರರನ್ನು ಅವಲಂಬಿಸಬೇಕು? ಇದೊಂದು ಪ್ರಶ್ನೆಯೇ ಆಗಿದ್ದು, ಹಾಗೆಂತ ಒಳಿತನ್ನು ಸ್ವೀಕಾರ ಮಾಡುವ ಗುಣ ನಮ್ಮಲ್ಲಿ ಇಲ್ಲವೆಂದು ಹೇಳುವುದು ತುಂಬ ಅಪರೂಪವೇ ಸರಿ. ಏಕೆಂದರೆ ಆನೋ ಭದ್ರ ಕೃತವಯಂತು ಕೃತವೋ ಎಂತು ವಿಶ್ವತಃ ಎಂದು ಒಬ್ಬ ಋಷಿ ಹೇಳುತ್ತಾನೆ. ಮಂಗಳಕರವಾದದ್ದು ಜಗತ್ತಿನ ಎಲ್ಲೆಡೆಯಿಂದಲೂ ನಮ್ಮೆಡೆಗೆ ಬರಲಿ ಎಂದು ಆ ಋಷಿಯ ಮಾತಿನ ಸದಾಶಯ. ಹಾಗಂತ ಪ್ರತಿಯೊಂದನ್ನು ಎರವಲು ಪಡೆಯುವುದು ಅದು ಆತ್ಮಗೌರವ ಉಳ್ಳ ಜನತೆಯ ಮತ್ತು ದೇಶದ ಮಾನತುಲನೆಯ ಪ್ರಶ್ನೆಯಾಗಿ ಕಾಡುತ್ತದೆ. ಹೀಗಾಗಿ ಇಸ್ರೇಲಿಗರಲ್ಲಿ ಇರಬಹುದಾದಂತಹ ಛಲ, ಗೌರವ, ಆತ್ಮಸಮ್ಮಾನ ನಮ್ಮಲ್ಲಿ ಹೊರಟು ಹೋಗಿದೆ ಎಂದು ಇದರ ಅರ್ಥವೇ? ಹೀಗೆ ಪ್ರಶ್ನಿಸಿಕೊಂಡು ನೋಡುವ ಇಂತಹ ವಿಷಾದದ ಸಮಯದಲ್ಲಿ ಅಲ್ಲಲ್ಲಿ ದೇಶೀಯ ವಿದ್ಯೆಗಳನ್ನು ಇನ್ನೂ ಸಮುಚಿತವಾಗಿ ಕಾಪಾಡಿಕೊಂಡು ಅವನ್ನು ಬೆ ಅವುಗಳನ್ನು ಬೆಳೆಸುತ್ತಿರುವ ಸರ್ವೇ ಸಾಮಾನ್ಯ ಜನರು ನಮ್ಮಲ್ಲಿ ಇರುತ್ತಿರುವುದು ಒಂದು ಆಶಾದಾಯಕ ಸಂಗತಿಯೂ ಆಗಿದ್ದು, ಇಂತಹ ಕ್ಷೀಣ ಉದಾಹ ಉದಾಹರಣೆಗಳಲ್ಲಿ ಈ ಶ್ರೀ ಕಪೋತಗಿರಿಯ ಆಸುಪಾಸಿನ ಈ ನಾಟಿ ಪಾರಂಪರಿಕ ವೈದ್ಯರುಗಳು ಪರಂಪರೆಯ ಅನುಭವದ ಜ್ಞಾನವನ್ನು ಬಳಸಿಕೊಂಡು ಕೆಲವಾರು ದುಸ್ಸಾಧ್ಯವಾದ ಕಾಯಿಲೆಗಳಿಗೆ ಉಚಿತವಾಗಿ ಔಷಧಿಯನ್ನು ವಿತರಿಸುವ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದು, ಅಂತಹದರಲ್ಲಿ ಶ್ರೀ ಕಪೋತಗಿರಿ ನಾಟಿ ಪಾರಂಪರಿಕ ವೈದ್ಯರ ಸಂಘದ ವತಿಯಿಂದ ದಿನಾಂಕ ಎಂಟು ಆರು ಭಾನುವಾರ ದಿವಸ ಈ ಅಸ್ತಮಾ, ದಮ್ಮು, ಉಬ್ಬಸ, ತೇಕು, ಕೆಮ್ಮು ಮುಂತಾದ ಜೀವ ಹಿಂಡುವ ಸಮಸ್ಯೆಗಳಿಗೆ ಶ್ರೀ ಕಪೋತಗಿರಿಯ ಗಂಗಿಬಾವಿ ಮಠದ ಪೂಜ್ಯ ಶ್ರೀ ಗುರುಶಾಂತಯ್ಯ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಮುಂಡರಗಿಯ ಶ್ರೀ ವೈದ್ಯ, ಪಾರಂಪರಿಕ ವೈದ್ಯ ಶ್ರೀ ಬಿ ಕೆ ಪಾಟೀಲ್ ಎಂಬ ನಾಟಿ ವೈದ್ಯರು ಮತ್ತು ಅವರ ಶ್ರೀ ಕಪೋತಗಿರಿಯ ನಾಟಿ ಪಾರಂಪರಿಕ ವೈದ್ಯ ಸಂಘದ ಸದಸ್ಯರುಗಳು ಎಲ್ಲ ಸೇರಿಕೊಂಡು ಈ ಅಸ್ತಮಾ, ಉಬ್ಬಸ ಮತ್ತು ಕೆಮ್ಮು, ದಮ್ಮು ಇಂತಹ ಸಮಸ್ಯೆಗಳಿಗೆ ಪ್ರತಿ ವರ್ಷ ಈ ನಾಟಿ ಪಾರಂಪರಿಕ ವೈದ್ಯರ ಸಂಘದಿಂದ ಈ ಮೃಗಶಿರ ಮಳೆ ನಕ್ಷತ್ರ ಕಳೆಯುವ ಕಲೆಯುವ ವೇಳೆಗೆ, ಕೂಡುವ ವೇಳೆಗೆ, ಎಂದರೆ ದಿನಾಂಕ ಎಂಟು ಆರು ಭಾನುವಾರ ದಿವಸ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಉಚಿತವಾಗಿ ಯಾವುದೇ ಹಣದ ಅಪೇಕ್ಷೆ ಇಲ್ಲದೆ ಆಯುರ್ವೇದದ ಹಲವಾರು ಇಂತಹ ಜನೋಪಯೋಗಿ ಪ್ರಯೋಜನಗಳನ್ನು, ಜೀವೋಪಯೋಗಿ ಪ್ರಯೋಜ ಪ್ರಯೋಜನಗಳನ್ನು ಒದಗಿಸುವ ಹಲವಾರು ನಿದರ್ಶನಗಳಲ್ಲಿ ಇದು ಒಂದು ಇಂತಹ ಪದ್ಧತಿಯಾಗಿದ್ದು, ಆಯುರ್ವೇದದಲ್ಲಿ ಇಂತಹ ಅಸಂಖ್ಯಾತ ಪ್ರಯೋಗಗಳು ಇವೆ ಎಂದು ಧಾರಾಳವಾಗಿ ಹೇಳಬಹುದು. ಅಂತಹದೊಂದೇ ಪ್ರಯತ್ನವನ್ನು ಈ ಕಪೋತಗಿರಿ ನಾಟಿ ಪಾರಂಪರಿಕ ವೈದ್ಯರ ಸಂಘವು ಮಾಡುತ್ತಿದ್ದು, ಮುಂದೆ ಮಘಾಮಳೆ ಕಲೆಯುವ ಸಮಯ ಎಂದರೆ ಆಗಸ್ಟ್ ತಿಂಗಳಿನಲ್ಲಿ ಈ ಮಘಾಮಳೆ ನಕ್ಷತ್ರ ಕಲೆಯುವ ವೇಳೆಗೆ ಅಂದೂ ಕೂಡ ಈ ಅಸ್ತಮಾ, ದಮ್ಮು, ಕೆಮ್ಮಿನ ರೋಗಿಗಳಿಗೆ ಉಚಿತವಾಗಿ ಔಷಧವನ್ನು ವಿತರಿಸುವ ಕಾರ್ಯಕ್ರಮವನ್ನು ಈ ಕಪೋತಗಿರಿ ನಾಟಿ ಪಾರಂಪರಿಕ ವೈದ್ಯರ ಸಂಘವು ಹಮ್ಮಿಕೊಂಡಿದ್ದು, ಇಂತಹ ಸಮಸ್ಯೆಯುಳ್ಳ ಜನರು ಹಲವಾರು ಆಸ್ಪತ್ರೆಗಳನ್ನು ಅಲೆದು ಅಲೆದು ತಮ್ಮ ಸಮಸ್ಯೆಯಿಂದ ಬಿಡುಗಡೆಯನ್ನು ಕಾಣದೆ ಹೆಣಗುತ್ತಿದ್ದು, ಅಂತಹ ಜನಗಳು ಯಾವುದೇ ಖರ್ಚು ಇಲ್ಲದೆ, ಯಾವುದೇ ಹಣಕಾಸಿನ ದುಂದು ವೆಚ್ಚವೂ ಇಲ್ಲದೆ ಉಚಿತವಾಗಿ ದೊರೆಯುವ ಈ ಔಷಧಿಯನ್ನು ಸೇವಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುತ್ತಾರೆಂದು ಆಶಿಸುತ್ತಾ, ವೀಕ್ಷಕರೇ, ಇಂತಹ ಸಮಸ್ಯೆಯಿಂದ ಬಳಲುವ ಜನರನ್ನು ನಿಮ್ಮ ಹತ್ತಿರದಲ್ಲಿ ಯಾರಾದರೂ ಇದ್ದರೆ ಮತ್ತು ಸ್ವತಃ ನೀವೇ ಇಂತಹ ಸಮಸ್ಯೆಯಿಂದ ಬಳಲುತ್ತಿರುವುದಾದರೆ ಈ ಸಂಗತಿಯನ್ನು ನಿಮಗೆ ಪರಿಚಿತವಿರುವ ಜನರಿಗೆ ಇದನ್ನು ತಿಳಿಸಿ ಆದಷ್ಟು ಸಂಖ್ಯೆಯಲ್ಲಿ ಈ ಉಚಿತ ಅಸ್ತಮಾ, ದಮ್ಮು, ಕೆಮ್ಮು, ಉಬ್ಬಸದ ಔಷಧಿಯನ್ನು ಪಡೆದುಕೊಂಡು ಈ ಕಪೋತಗಿರಿ ನಾಟಿ ಪಾರಂಪರಿಕ ವೈದ್ಯರ ಪ್ರಯತ್ನವನ್ನು ಸಫಲಗೊಳಿಸಬೇಕೆಂದು ನಿಮ್ಮಲ್ಲಿ ವಿನಂತಿಸುತ್ತಾ, ಇಂತಹ ಹಲವಾರು ಕಠಿಣ ರೋಗಗಳಿಗೆ ಪ್ರತಿ ತಿಂಗಳು ಈ ನಾಟಿ ಪಾರಂಪರಿಕ ವೈದ್ಯರ ಸಂಘದಿಂದ ಉಚಿತವಾಗಿ ಔಷಧಿ ವಿತರಿಸುವ ಕಾರ್ಯಕ್ರಮವಿದ್ದು, ಅದನ್ನು ಆಗಾಗ ಪ್ರಚಾರ ಮಾಧ್ಯಮದ ಮುಖಾಂತರ ಹೇಳುತ್ತಲೇ ಇರುತ್ತಾರೆ. ಅಂತಹ ಸಮಯದಲ್ಲಿ ಈ ಔಷಧಿಯ ಪ್ರಯೋಜನವನ್ನು ಜನರು ಪಡೆದುಕೊಳ್ಳುತ್ತಾರೆಂದು ಆಶಿಸುತ್ತಾ ತಮಗೆಲ್ಲ ಧನ್ಯವಾದವನ್ನು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.